ಈ ಒಂದು ಗಿಡದ ಬೇರು ಸಾಕು, ನಿಮ್ಮ ಸಕಲ ಕಷ್ಟಗಳು ದೂರವಾಗುತ್ತದೆ. ಸಾಲದ ಸಮಸ್ಯೆಯಿಂದ ಮುಕ್ತಿಯನ್ನು ಪಡೆಯುತ್ತೀರಿ. ಧನ ಆಕರ್ಷಣೆ ಆಗುತ್ತೆ, ಅಂದರೆ ದುಡ್ಡಿನ ಆಕರ್ಷಣೆ ಆಗುವಂತಹ ಬೇರು ಇದು. ಯಾವ ಬೇರು, ಎಲ್ಲಿಡಬೇಕು, ಯಾವ ವಿಧಾನದಲ್ಲಿ ಇದನ್ನು ಕಲಸಿಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಕೊಡ್ತೀವಿ. ಅದಕ್ಕಿಂತ ಮೊದಲು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮಗೆ ತುಂಬ ಒಳ್ಳೆ ಸಿಗುತ್ತೆ. ಮಹಾಲಕ್ಷ್ಮಿಯೇ ನಮಃ ಅಂತ ಒಂದು ಕಮೆಂಟ್ ಹಾಕಿ, ಲೈಕ್ ಮಾಡಿ. Adrusta Dhare YouTube channel, Facebook ಪೇಜ್ಗಳನ್ನು ಸಬ್ಸ್ಕ್ರೈಬ್, ಫಾಲೋ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ. ಯಾಕೆಂದರೆ ಈ ವಿಡಿಯೋಗಳಲ್ಲಿ ನಾವು ಅನೇಕ ಸಮಸ್ಯೆಗಳ ಪರಿಹಾರ ಮಾಹಿತಿಗಳನ್ನು ಉಚಿತವಾಗಿ ನೀಡ್ತೀವಿ. ಮನುಷ್ಯನ ಜೀವನದಲ್ಲಿ ಸ್ವಾಭಾವಿಕವಾಗಿ ಕಷ್ಟಗಳು ಸಾಮಾನ್ಯವಾಗಿ ಬಂದೇ ಬರುತ್ತೆ. ಜ್ಯೋತಿಷ್ಯ ಶಾಸ್ತ್ರಜ್ಞರಲ್ಲಿ ಮೊರೆ ಹೋಗುತ್ತಾರೆ. ಅದೆಂಥದ್ದೇ ಕಠಿಣ ಪ್ರಬಲ ಸಮಸ್ಯೆಯೇ ಆಗಿರಲಿ, ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಅವರಿಗೊಂದು ಫೋನ್ ಮಾಡಿ ಸಂಪರ್ಕಿಸಿ. ಹಣಕಾಸಿನ ವಿಚಾರದಲ್ಲಿ ಜನರಿಗೆ ಸಾಮಾನ್ಯ ಸಮಸ್ಯೆಗಳು ಕಾಡುತ್ತಲೇ ಇರುತ್ತದೆ. ಇಂತಹ ಸಮಸ್ಯೆಗಳು ಎದುರಾದಾಗ ಕೆಲವು ಬಾರಿ ಪರಿಹಾರವನ್ನು ಮಾಡಿಕೊಳ್ಳಲೇಬೇಕು. ವಿಪರೀತ ಸಾಲದ ಸಮಸ್ಯೆಗಳಿದ್ದಾಗ ಬಡ್ಡಿ ಕಟ್ಟುತ್ತಾ ಕಟ್ಟುತ್ತಾ ಜೀವನ ನಡೆಸೋದನ್ನೇ ಮರ್ತಿರ್ತಾರೆ. ದುಡ್ಡು ಕಾಸಿನ ವಿಚಾರದಲ್ಲಿ ಸಣ್ಣ ಪುಟ್ಟ ಖರ್ಚಿಗೂ ಕೈಯೊಡ್ಡುವ ಸಮಸ್ಯೆಗಳು ಎದುರಾಗಿರುತ್ತೆ. ಇಂತಹ ತೊಂದರೆಗಳಿದ್ದಾಗ ಮಹಾತಾಂತ್ರಿಕರು, ದೈವಜ್ಞ ಗುರುಗಳು ಮತ್ತು ಅನೇಕ ಪ್ರಯೋಗಗಳನ್ನು ಮಾಡಿ ಸಿದ್ಧಿಸಿಕೊಂಡಿರುವ ಮಹಾಶಕ್ತಿಯ ತಂತ್ರ ವಿಧಿವಿಧಾನಗಳಿಂದ ತಿಳಿಸಿರುವ ಹಾಗೆ ಈ ಒಂದು ಪರಿಹಾರವೇ ದತ್ತೂರಿ ಗಿಡದ ಬೇರಿನ ಒಂದು ಸೂಕ್ಷ್ಮ ತಂತ್ರ. ಎಷ್ಟೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಈ ಬೇರು ದುಡ್ಡನ್ನು ಆಯಸ್ಕದಂತೆ ಎಳೆಯುತ್ತದೆ. ಮನೆಯಲ್ಲಿ ಧನಾಕರ್ಷಣೆ ಆಗುತ್ತದೆ. ತುಂಬ ದುಡ್ಡು ಸಮಸ್ಯೆ ಇರುವವರು, ಸಾಲದ ಸಮಸ್ಯೆ ಇರುವವರು, ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣಬೇಕು ಅನ್ನುವವರು ಈ ಬೇರನ್ನು ಮನೆಯಲ್ಲಿಡಬೇಕು ಅಥವಾ ವ್ಯಾಪಾರ ಮಾಡುವ ಜಾಗದಲ್ಲಿಡಬೇಕು. ಹೆಂಗಂದ್ರಂಗೆ ಇಡೋದಲ್ಲ, ಇದಕ್ಕೊಂದು ನಿಯಮ ಇದೆ. ಆ ನಿಯಮದ ಅನುಸಾರ ಮೊಟ್ಟ ಮೊದಲನೇದಾಗಿ ಒಂದು ರುಬ್ಬುವ ಕಲ್ಲಿಗೆ ನಾವು ಹೇಳುವ ಈ ವಸ್ತುಗಳನ್ನೆಲ್ಲ ಹಾಕಿ ಮಿಶ್ರಣ ಮಾಡಬೇಕು. ಮೊಟ್ಟ ಮೊದಲನೇದಾಗಿ ಮೂರು ಇಂಚು ದತ್ತೂರಿ ಗಿಡದ ಬೇರನ್ನು ಹಾಕಿಕೊಳ್ಳಬೇಕು. ಅರಿಶಿಣದ ಕೊಂಬು ಮೂರು, ಭೂತಾಳೆ ಎಲೆಯ ಸ್ವಲ್ಪ ಭಾಗವನ್ನು ಕತ್ತರಿಸಿ ಜೊತೆಗೆ ಸೇರಿಸಿ, ಗಂಧದ ಕಡ್ಡಿಯಲ್ಲಿರುವಂತಹ ಎಲ್ಲ ಗಂಧವನ್ನು ಬಿಡಿಸಿ ಅದಕ್ಕೆ ಹಾಕಬೇಕು. ಸ್ವಲ್ಪ ಮಟ್ಟಿಗೆ ಹಾಲನ್ನು ಹಾಕಿ ಎಲ್ಲವನ್ನು ಮಿಶ್ರಣ ಮಾಡಿ ಕುಟ್ಟಿ ಪುಡಿ ಮಾಡಿ ಕಲಸಿಕೊಳ್ಳಬೇಕು. ಕಪ್ಪು ಬಣ್ಣಕ್ಕೆ ತಿರುಗುವವರೆಗೂ ಅದನ್ನು ಚೆನ್ನಾಗಿ ರುಬ್ಬಿಕೊಳ್ಳಬೇಕು. ದೇವರ ಕೋಣೆಯಲ್ಲಿ ಅದನ್ನು ಇಟ್ಟು ಮೂರು ದಿನಗಳ ಕಾಲ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಓಂ ಮಹಾಲಕ್ಷ್ಮೀ ದೇವೈ ನಮಃ ಅನ್ನುವ ಸ್ತೋತ್ರವನ್ನು ಪ್ರತಿನಿತ್ಯ ಇಪ್ಪತ್ತೆಂಟು ಬಾರಿ ಹೇಳಬೇಕು. ಮೂರು ದಿನಗಳ ಕಾಲ ಆದ ಬಳಿಕ ಇದನ್ನು ತೆಗೆದುಕೊಂಡು ಬಂದು ಹಣೆಗೆ ಹಚ್ಚಿಕೊಳ್ಳುತ್ತಾ ಬರಬೇಕು.
ಶುಕ್ರವಾರ ಇದನ್ನು ಪ್ರಾರಂಭಿಸಿದರೆ ತುಂಬ ಒಳ್ಳೆಯದು. ಮನೆಯಲ್ಲಿಟ್ಟು ಪ್ರಾರ್ಥಿಸಿ, ಖಂಡಿತವಾಗಿಯೂ ಧನಾಕರ್ಷಣೆ ಆಗುತ್ತೆ. ಸಾಲದ ಸಮಸ್ಯೆಗಳು ಕಾಲಕ್ರಮೇಣ ತೀರುತ್ತಾ ಬರುತ್ತದೆ. ವ್ಯಾಪಾರ ಮಾಡುವ ಜಾಗದಲ್ಲಿ ಇದನ್ನಿಟ್ಟರೆ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗುತ್ತದೆ. ಒಂದು ವೇಳೆ ಇದನ್ನೆಲ್ಲ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ ಗುರುಗಳೇ ಅನ್ನೋದಾದರೆ, ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಂದ ಈ ಮಿಶ್ರಣದ ಪುಡಿಯನ್ನು ಕೇಳಿ ಪಡೆದುಕೊಳ್ಳಿ. ಈ ಪುಡಿಯನ್ನು ಮನೆಯಲ್ಲಿಟ್ಟು ಹಾಲಿನಿಂದ ಕಲಸಿ ತಿಲಕವಾಗಿ ಹಣೆಗಿಟ್ಕೊಂಡು ದಿನನಿತ್ಯದ ಕೆಲಸಕ್ಕೆ ಹೋಗಿ ಎಲ್ಲ ರೀತಿಯಾದಂತಹ ಸಮಸ್ಯೆಗಳು ಶಾಶ್ವತವಾಗಿ ಬಗೆಹರಿಯುತ್ತೆ. ನಾಳೆ ಮತ್ತೊಂದು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.